ದ್ವಿತೀಯ ಉಪಾಂತ್ಯ ಪಂದ್ಯ ಆರಂಭ ಆಗಿದೆ ಮೈಸೂರು ಮತ್ತು ಆಳ್ವಾಸ್ ನಡುವೆ.
ಕೃಷ್ಣ ಪೆನ್ ಕೊಡ್ರಿ.
ಎರಡು ಉತ್ತಮ ತಂಡಗಳ ಮೈದಾನದಲ್ಲಿ ಕರ್ನಾಟಕದ ಹೆಮ್ಮೆಯ ತಂಡಗಳು. ನಾಡ ಹಬ್ಬಕ್ಕೆ ಖ್ಯಾತಿ ಪಡೆದಿರುವಂತಹ ಮಲ್ಲಿಗೆ ನಾಡು ಮೈಸೂರಿನಿಂದ ಬಂದಿರುವಂತಹ ಮೈಸೂರು ತಂಡ ಒಂದು ಬದಿಯಲ್ಲಿ ಆದ್ರೆ, ಇನ್ನೊಂದು ಕಡೆಗೆ ಕರಾವಳಿ ಭಾಗದಿಂದ ನಮ್ಮ ಕುಂದಾನಗರಿಗೆ ಬಂದಿರುವಂತಹ ಆಳ್ವಾಸ್ ಮೂಡಬಿದ್ರೆ ನಡುವೆ ದ್ವಿತೀಯ ಸೆಮಿಫೈನಲ್ ಪಂದ್ಯ ಆರಂಭಗೊಂಡಿದೆ. ಆರಂಭದಲ್ಲಿ ಆಳ್ವಾಸ್ ತಂಡದ ಜೆರ್ಸಿ ನಂಬರ್ ಹನ್ನೊಂದರಲ್ಲಿ ಗುರುತಿಸಿಕೊಳ್ಳಬಲ್ಲಂತಹ ಆಟಗಾರ್ತಿ ಆರಂಭಿಕ ದಾಳಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಬಲಬದಿಯಿಂದ ದಾಳಿಯನ್ನು ಸಂಘಟನೆ ಮಾಡಬಲ್ಲಂತಹ ಆಟಗಾರ್ತಿ ಡಿಫೆನ್ಸ್ ಅನ್ನ ಚೆಕ್ ಮಾಡೋದ್ರೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ಮೈಸೂರು ತಂಡದ ಪ್ರಮುಖ ದಾಳಿಗಾರ್ತಿ ದಾಳಿ ಭಾಗದಲ್ಲಿ ಅನೇಕ ಬಾರಿ ತಮ್ಮ ತಂಡಕ್ಕೆ ಗೆಲುವಿನ ನಗಬೀರಿಯನ್ನು ಬೀರಿಸಿರುವಂತಹ ಆಟಗಾರ್ತಿ ಮತ್ತೊಮ್ಮೆ ಆರಂಭದ ದಾಳಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಆರಂಭಿಕವಾಗಿ ನಿಧಾನಗತಿಯಲ್ಲಿ ಪಂದ್ಯ. ಉತ್ತಮವಾದ ಫಾಲೋ ಟ್ಯಾಕಲ್ ಬರ್ತಾ ಇದೆ, ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. Raids out point to Alva's. Alva's ತಂಡದ ಪ್ರಮುಖ ದಾಳಿಗಾರ್ತಿ ದಾಳಿ ಭಾಗದಲ್ಲಿ ರಾಷ್ಟ್ರೀಯ ಆಟಗಾರ್ತಿ ಅಂಕಣದಲ್ಲಿ ಎರಡು ಜೀರೋಯೊಂದಿಗೆ ಪಂದ್ಯ. ಡಿಫೆನ್ಸಿವ್ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. Two points to Alva's. ನಾಲ್ಕು ಒಂದರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಮತ್ತೊಮ್ಮೆ ಮೈಸೂರು ತಂಡದ ಚಾಣಾಕ್ಷ ದಾಳಿಗಾರ್ತಿ ದಾಳಿ ಭಾಗದಲ್ಲಿ ಮತ್ತೊಂದು ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ. ಏ ಹುಡುಗರು ಏನ್ ಸರ್ದು ಕೂತ್ಕೊಂಡ್ರಪ್ಪ, ಕೂತಂದವರೆಲ್ಲ ಏನ್ ಸರ್ರಿ, ಮ್ಯಾಟ್ ಬಿಟ್ಟು ಏನ್ ಸರ್ರಿ. ವಾರ್ನಿಂಗ್ ಸಿಗ್ತಾ ಇದೆ, ನೋ ಜರ್ಸಿ ಹೋಲ್ಡ್ ಅಂತ ಹೇಳ್ತಾ ಇದ್ದಾರೆ ತೀರ್ಪುಗಾರರು.
ಮಹಿಳಾ ಕಬಡ್ಡಿ ಪಂದ್ಯಾವಳಿಯ ಮುಕ್ತಾಯ ಹಂತಕ್ಕೆ ಸಾಗುತ್ತಾ ಇದೆ. ಇದಾದ ನಂತರ ಒಂದು ಫೈನಲ್ ಪಂದ್ಯ.
ಶಿವನಾಗೇಶ್ವರ್ ನಂದಿಗುಳಿ ಕ್ಯಾಪ್ಟನ್ ಎಲ್ಲಿದ್ದೀರಿ? ಶಿವನಾಗೇಶ್ವರ್ ನಂದಿಗುಳಿ ಟೀಮ್ ಮ್ಯಾನೇಜರ್ ಕ್ಯಾಪ್ಟನ್ ಬರ್ಬೇಕಿಲ್ಲಿ. ಬೆಳಗಾವಿ ಜಿಲ್ಲಾ ತಂಡ ಕ್ಯಾಪ್ಟನ್ ಬರಬೇಕು. ಬೆಳಗಾವಿ ಜಿಲ್ಲಾ ತಂಡ. ನನ್ನ ಧ್ವನಿ ಕೇಳಿಸ್ತಾ ಇದೆ ನಿಮ್ಗೆಲ್ಲರಿಗೆ? ಶಿವನಾಗೇಶ್ವರ್ ನಂದಿಗುಳಿ.
ಇದು ವಿಡಿಯೋ ಮುಗಿತಾಗ ಕಟ್ ಆಗ್ಬಿಡ್ತದ.
Hello,
Third raid do or die.
Somalingeshwar Teggi Ajit, Ajit ಎಲ್ಲಿದ್ದೀರಿ? ಸೋಮಲಿಂಗೇಶ್ವರ್ ತೆಗ್ಗಿ, ತೆಗ್ಗಿ ತಂಡದವರು ಅಜಿತ್ ಅವರ. ಸೋಮಲಿಂಗೇಶ್ವರ್ ತೆಗ್ಗಿ, ತೆಗ್ಗಿ ತಂಡದವ್ರು ಎಲ್ಲಿದ್ದೀರಿ ಅಜಿತ್ ಅವರ? ಕಾಲ್ ಮಾಡು. ಸೋಮಲಿಂಗೇಶ್ವರ್ ತೆಗ್ಗಿ. ಬೆಳಗಾವಿ, ಬೆಳಗಾವಿ ಜಿಲ್ಲಾ ತಂಡ ಯಾರ?
Third raid do or die Mysore.
Somalingeshwar Teggi Ajit ಅವರು.
ಟೈಮ್ ಔಟ್ ಟು ಮೈಸೂರು. ಹನ್ನೊಂದು ಎರಡು, ಹನ್ನೊಂದು ಎರಡರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಬೋನಸ್ ಜೊತೆಗೆ ವಾಪಸ್ ಕೂಡ ಆಗ್ತಾ ಇದ್ದಾರೆ.
ಬಾ ಅನಾಹುತ ಹಿಡಿದು. ಹ್ಞೂ, ಎಲ್ಲಿ ಹೆಂಗೆ ಹಿಡಿದ್ರೆ ಏನು ತಿಳಿಲಿಲ್ಲ ಅದು.
ಮೊನ್ನೆ ಅವನು ಎಲ್ಲ ದೊಡ್ಡ ಕೈ ಹಿಂಗ ಇದು ಮಾಡ್ಯಾನಲ್ಲ ಆ ಇದು ಆ ಕಡೆ.
ಹಾಂ,
ಹನ್ನೊಂದು ನಾಲ್ಕರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಇದು ಕೋಚ್ ಐತಿ, ಲೇಡೀಸ್ ದಾರ ಕಾಣ್ತದ ಆಚೆ ಕಡೆ ನೋಡಲ್ಲಿ.
ಹನ್ನೊಂದು ಐದರ ಮಧ್ಯೆ ಪಂದ್ಯ ಸಾಗುತ್ತಾ ಇದೆ.
ಇರಾನದವ್ರ ಐತಿ.
ಯಾರ
ಅಲ್ಲಿ.
ನಾ ಹಿಂದಿನ ಹುಡುಗಿಲ್ಲ.
ಹಾ.
ಫೈನಲ್ ನಿಂತ್ರೋಗ ಇದು ಮಾಡಕ್ಕೆ ಇದು ಮಾಡಕ್ಕೆ ನಿಂತ್ರೋ ಲೈನ್.
ಹ್ಮ್.
ಹನ್ನೊಂದು ಐದರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಈಗ ಆಕೆ ಫೈನಲ್ ಐತಿ.
Okay sir.
Third raid, third raid, do or die.
ದೋಡಾಯ್. ಹನ್ನೆರಡು ಐದರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ. Raids out point to Alva's. ಮತ್ತೊಮ್ಮೆ ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ಹದಿನಾಲ್ಕು ಐದರೊಂದಿಗೆ ಪಂದ್ಯ. ಫೈನಲ್ ಪಂದ್ಯಕ್ಕಾಗಿ ಇದರಲ್ಲಿ ಜಯಶಾಲಿ ಆದಂತ ತಂಡ ಇಲ್ಲೇ ಇರಬೇಕು. ಜೈ ಮಾಕಾಳಿ ಚಿಂಚಲಿ ತಾವುಗಳು ಸಿದ್ಧತೆಯಲ್ಲಿರಬೇಕು. ಜೈ ಮಾಕಾಳಿ ಚಿಂಚಲಿ ದಯವಿಟ್ಟು ತಾವು ಸಿದ್ಧತೆಯಲ್ಲಿರಬೇಕು.
ಎಷ್ಟು ನಿಮಿಷ ಮ್ಯಾಚ್ ಆಡ್ಸೋದಾರ ಇವ್ರು? ಹತ್ತು ನಿಮಿಷ ಆತಿ, ಇನ್ನ ಹಾಫ್ ಆಗಿಲ್ಲ.
ಆಪ್ ಇದನ್ನಾಗಿಲ್ಲ.
ಇಲ್ಲ, ಅದ ಆಗಿಲ್ಲ ಕರೆ, ಅದ ವಿಚಾರ ಮಾಡತ್ತೇನೆ ನಾನು.
ಇಲ್ಲ, ಆಪ್ ಇದನ್ನ. ಒಟ್ಟ.
ಹದಿನಾಲ್ಕು ಐದರ ಮಧ್ಯೆ ಪಂದ್ಯ ಸಾಗುತ್ತಾ ಇದೆ.
ಎರಡು
ಎರಡು.
ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ. Raids out point to
ಪೈಲ ಯಾರು ಅನ್ಸ್ಕೋತಾರ ನೋಡ್ರ, ಅವ್ರ ಕಡೆನೇ ಹೋದತ್ match.
Mumbai Police in the main section, Mumbai Police versus Shivanageshwar Sports Club Nandigoli. Mumbai Police कुठे आहे आपण? मुंबई पोलीस संघ, मुंबई पोलीस कुठे आहे? Shubham, Sunil Patil. In the main section, Mumbai Police team.
ಮೂವತ್ತು ನಿಮಿಷ ಮ್ಯಾಚ್ ಐತಿ ನೋಡಿ ಅದು.
ಹ್ಮ್. ಅರ್ಧ ತಾಸು ಐದು.
ಇಪ್ಪತ್ತು ನಿಮಿಷ ಇಡ್ಬೇಕು.
ಹದಿನಾಲ್ಕು ಎಂಟರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಆರು ಅಂಕದ ಮುನ್ನಡೆಯೊಂದಿಗೆ ಆಳ್ವಾಸ್. ಮತ್ತೊಮ್ಮೆ ಮೈಸೂರು ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ.
ಇನ್ ಜಾಗದಲ್ಲಿ ಹ್ಯಾಂಡ್ ಟಚ್ ಪ್ರಯತ್ನ ಬರ್ತಾ ಇದೆ. ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ಹದಿನಾಲ್ಕು ಒಂಬತ್ತರೊಂದಿಗೆ ಪಂದ್ಯ. ಮತ್ತೊಂದು ಉತ್ತಮವಾದಂತ ಟ್ಯಾಕಲ್ ಬರ್ತಾ ಇದೆ. ಹದಿನಾಲ್ಕು ಹತ್ತರ ಮಧ್ಯ ಪಂದ್ಯ ಸಾಗುತ್ತಾ ಇದೆ. ಪಂದ್ಯವನ್ನ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ ಮೈಸೂರು ತಂಡದ ಆಟಗಾರ್ತಿಯರು.
ಹಂಗ ಎಂಟು ಕೊಡ್ಬಾರ್ದು ನಾವು.
ಹ್ಮ್.
ಕೊಟ್ರ ಹಾಳಾಗ್ಬಿಡ್ತೀವಿ ನಾವು.
ಹದಿನಾಲ್ಕು ಹತ್ತರ ಮಧ್ಯ ಪಂದ್ಯ. ಹದಿನಾಲ್ಕು ಹತ್ತರ ಮಧ್ಯ ಪಂದ್ಯ ಸಾಗುತ್ತಾ ಇದೆ. ಸೂಪರ್ ಆನ್ ಇದೆ. ಎರಡು ಜನ ಆಟಗಾರ್ತಿಯ ನಡುವೆ ಮತ್ತೊಮ್ಮೆ ಮೈಸೂರು ಮೂಲದ ಆಟಗಾರ್ತಿ, ಮೈಸೂರು ತಂಡದ ಪ್ರಮುಖ ದಾಳಿಗಾರ್ತಿ ಅಂಕಕ್ಕಾಗಿ ಪ್ರಯತ್ನ ನಡೀತಾ ಇದೆ. ಔಟ್ ಪ್ಲೇಯರ್ ಕೂಡಿಸಿ ಲೈನ್ ನಂಬರ್ ಪುಣೆ ಆಟಗಾರ್ತಿ ಲೋನ ಅಂಕದಿಂದ ತಪ್ಪಿಸಬೇಕಾದ್ರೆ ಈ ದಾಳಿಗಾರ್ತಿ ಅಂಕ ಪಡೆಯಲೇಬೇಕಾದ ಒತ್ತಡ ಇದೆ. ಹದಿನಾಲ್ಕು ಹನ್ನೊಂದು. ಮತ್ತೆ ಪಂದ್ಯ ಕಮ್ ಬ್ಯಾಕ್ ಆಗ್ತಾ ಇದೆ. ಹದಿನೈ ಹದಿನೈದು ಹನ್ನೊಂದು. ಹಲೋ ಹಲೋ
ಬೋನಸ್ ಕೊಟ್ಟಿರೋದ ತರ್ಬೇಕಲ್ಲ.
ತರ್ದ ಬೋನಸ್.
ಹಲೋ.
ಗೆದ್ದರೆ ನೇರವಾಗಿ ಫೈನಲ್ಗೆ ತಲುಪ್ತಾರೆ. ಸೋತ್ರೆ ಮೂರು ಮತ್ತು ನಾಲ್ಕನೇ ಬಹುಮಾನಕ್ಕೆ ಬಾಜಿನರಾಗುವಂತ ತಂಡಗಳಿದಾವ ಮೈದಾನದಲ್ಲಿ. ಅದ್ಭುತವಾದಂತ ಸ್ಕಿಲ್ ನೊಂದಿಗೆ ವಾಪಸಾತಿಯನ್ನ ಕಂಡುಕೊಳ್ತಾ ಇದ್ದಾರೆ. ಇಪ್ಪತ್ತು ಹದಿನೆಂಟು, ಎರಡು ಅಂಕದ ಮುನ್ನಡೆಯೊಂದಿಗೆ ಆಳ್ವಾಸ್. ಮತ್ತೊಮ್ಮೆ ಆಳ್ವಾಸ್ ತಂಡದ ಆಟಗಾರ್ತಿ, ಮೈಸೂರು ತಂಡದ ಆಟಗಾರ್ತಿ ಆಳ್ವಾಸ್ ತಂಡದ ಮೇಲೆ ದಾಳಿ ಭಾಗದಲ್ಲಿ. ಈ ಬಾರಿ ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ಇಪ್ಪತ್ತೊಂದು ಹದಿನೆಂಟರ ಮಧ್ಯ ಪಂದ್ಯ. ಇಪ್ಪತ್ತೊಂದು ಹದಿನೆಂಟರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಪಂದ್ಯ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಗೆಲುವಿನ ಮಾಲೆ ಯಾರ ಕೊರಳಿಗೆಂತ ಕಾತುರದಿಂದ ಕಾಯ್ತಕ್ಕಂತ ಎಲ್ಲ ಕಬಡ್ಡಿ ಅಭಿಮಾನಿಗಳಿಗೆ ಶೀಘ್ರದಲ್ಲಿ ಸಿಗಲಿದೆ ಉತ್ತರ. ಇಪ್ಪತ್ನಾಲ್ಕು ಇಪ್ಪತ್ತೊಂದರ ಮಧ್ಯ ಪಂದ್ಯ ಕಾದುನೋಡುವ ನಿರೀಕ್ಷೆ ಇದೆ. ಓಹೋ, ಎಂತ ಪ್ರಯತ್ನ!
ಒಂದ್ ಜರ ಒಂದ್ ಜರ ಆಯ್ತೈತಿ ಹಿಂಗ.
ಮುಟ್ಯಾಳ ಮುಟ್ಯಾಳ
ಮಿಡ್ ಲೈನ್ ಹತ್ತಿರನೇ ಇದ್ರು, ಆದ್ರೂ ಕೂಡ ಕ್ರಾಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮೈಸೂರು ತಂಡದ ಆಟಗಾರ್ತಿಗೆ ಕೈಗೆ ಬಂದು ತುತ್ತು ಬಾಯಿಗೆ ಬೀಳಲಿಲ್ಲ.
ಒಂದ್ ಜರ ಐತಿ
ಮುಟ್ಯಾಳ ಮುಟ್ಯಾಳ ಅಂತ.
ನೀ.
ಆದ್ರೂ ಕೂಡ ಒಂದು ಒಳ್ಳೆಯ ಪ್ರಯತ್ನ ಅಂತ ಹೇಳ್ಬೋದು. ಇಪ್ಪತ್ತೈದು ಇಪ್ಪತ್ತೊಂದು, ಕೊನೆಯ ಎರಡು ನಿಮಿಷ, ಲಾಸ್ಟ್ ಟೂ ಮಿನಿಟ್ಸ್ ಗೋ. ಏ ಲೇಸರ್ ತಗೊಂಡು ಬಂದವರು ಲೇಸರ್ ನಿಮ್ ನಿಮ್ ಕಿಶಾಗ ಇಟ್ಕೋಬೇಕು ಹುಡುಗರು. ಇಪ್ಪತ್ತೈದು ಇಪ್ಪತ್ತೊಂದರೊಂದಿಗೆ ಪಂದ್ಯ. ಇಪ್ಪತ್ತೈದು ಇಪ್ಪತ್ತೊಂದರೊಂದಿಗೆ ಪಂದ್ಯ. ಟ್ವೆಂಟಿ ಫೈವ್ ಟ್ವೆಂಟಿ ಒನ್, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಮತ್ತೊಮ್ಮೆ ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ಇಪ್ಪತ್ತೆರಡು ಇಪ್ಪತ್ತೈದು. ಪ್ರೇಕ್ಷಕರ ಒಂದು ಬಾರಿ ಜೋರ ಚಪ್ಪಾಳೆ. Last minute.
Do or die, do or die.
Last minute.
ಕೊನೆಯ ಒಂದು ನಿಮಿಷದ ಪಂದ್ಯ, ಒಂದು ರೋಮಾಂಚನಕಾರಿ ಪಂದ್ಯ ಮೈದಾನ ಮಧ್ಯದಲ್ಲಿ ಕಾದು ನೋಡಬೇಕು. ಮಾಡಿಯಲ್ಲಿ ಮಡಿದಾಳಿಯಲ್ಲಿ ಆಳ್ವಾಸ್ ತಂಡದ ಹತ್ತು ನಂಬರ್ ಆಟಗಾರ್ತಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಟೈಮ್ ಹುಡುಕ ಅಂಕ ಕದಿಲಿಕ್ಕೆ ಪ್ರಯತ್ನ ಕೂಡ ಆಗ್ತಾ ಇದೆ.
ಅಂಕಕ್ಕಾಗಿ ಹುಡುಕಾಟ, ಸಮಯ ಮೀರ್ತಾ ಇದೆ.
ಆಹಾ,
ಅವಸರವೇ ಅಪಾಯಕ್ಕೆ ಕಾರಣ. ಇಪ್ಪತ್ತೇಳು ಇಪ್ಪತ್ತೆರಡು, ಐದು ಅಂಕದ ಮುನ್ನಡೆ. ಇಪ್ಪತ್ತೇಳು ಇಪ್ಪತ್ತೆರಡರೊಂದಿಗೆ ಪಂದ್ಯ. ತರ್ಟಿ ಸೆಕೆಂಡ್ ಸ್ಟಾರ್ಟ್ ಮಾಡಿ. ಟ್ರ್ಯಾಕ್ ಆಗಿದೆ ಅದು ಸ್ವಲ್ಪ ಸ್ಟಾರ್ಟ್ ಆಗಿದೆ.
ಮುಗೀತದ.
The match is over, win by Alva's. ಎರಡು ತಂಡಕ್ಕೆ ಬರಲಿ ಒಂದು ಬಾರಿ ಜೋರ ಚಪ್ಪಾಳೆ.